ಮೊದಲ ಪ್ರಶ್ನೆ ಬಂದು, ಯಾವ ದೇಶವು ಆಗಸ್ಟಿನಲ್ಲಿ ಬಹುರಾಷ್ಟ್ರೀಯ ವಾಯು ವ್ಯಾಯಾಮ ತರಂಗಶಕ್ತಿ 2024ರಲ್ಲಿ ಆಯೋಜಿಸುತ್ತದೆ? ಮೊದಲ options A Russia, B America, C Bharat, D ಯಾವುದು ಅಲ್ಲ. ಸರಿಯಾದ ಉತ್ತರ ಸಿ ಭಾರತ. ನೆಕ್ಸ್ಟ್ ಪ್ರಶ್ನೆ ಬಂದು, ಭಾರತದಲ್ಲಿ ಮೊದಲಿಗೆ ಬುಲೆಟ್ ರೈಲನ್ನು ಓಡಿಸಲು ಈ ಕೆಳಗಿನ ಸ್ಥಳಗಳಲ್ಲಿ ನಡುವೆ ಓಡಿಸಲಾಗುತ್ತದೆ. ಮೊದಲ ಆಪ್ಷನ್ಸ್ ಎ ಮುಂಬೈ ಮತ್ತು ಅಹಮದಾಬಾದ್, ಬಿ ಆಗ್ರಾ ಮತ್ತು ಮುಂಬೈ, ಸಿ ಬೆಂಗಳೂರು ಮತ್ತು ಮುಂಬೈ, ಡಿ ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಎ ಮುಂಬೈ ಮತ್ತು ಅಹಮದಾಬಾದ್. ನೆಕ್ಸ್ಟ್ ಪ್ರಶ್ನೆ ಬಂದು, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಯಾರು? A Siddaramaiah, B Ajay Singh, C Prakash Patil, D Priyanka Kharge. ಸರಿಯಾದ ಉತ್ತರ ಬಿ ಅಜಯ್ ಸಿಂಗ್. ನೆಕ್ಸ್ಟ್ ಪ್ರಶ್ನೆ ಬಂದು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿ ಸೌಲಭ್ಯ ಹೊಂದಿರುವ ಜಿಲ್ಲೆ ಯಾವುದು? ಮೊದಲ options A Mysuru, B Bengaluru, C Belagavi, D Tumakuru. ಸರಿಯಾದ ಉತ್ತರ ಸಿ ಬೆಳಗಾವಿ. ನೆಕ್ಸ್ಟ್ ಪ್ರಶ್ನೆ ಬಂದು, ಲತಾ ದೀನಾನಾಥ್ ಮಂಗೇಶ್ಕರ್ ಪ್ರಶಸ್ತಿ 2024ರಲ್ಲಿ ಪಾತ್ರರಾದವರು ಯಾರು? ಮೊದಲ options A Chiranjeevi, B Rajinikanth, C Amitabh Bachchan, D Puneeth Rajkumar. ಸರಿಯಾದ ಉತ್ತರ ಸಿ ಅಮಿತಾಬ್ ಬಚ್ಚನ್. ಯಾರು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್.